ಸರ್, ತಾವು ನಿರ್ದಿಷ್ಟವಾಗಿ ಈ ಸಮಾಜದ ರಾಜಕಾರಣದ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡಿದ್ದಾದ್ರೂ ಯಾವಾಗ ಮತ್ತು ಹೇಗೆ? ಅಂತಹ ಒಂದು ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದ ನೆಚ್ಚಿನ ರಾಜಕಾರಣದ ಆದರ್ಶ ಗುಣಗಳ ವ್ಯಕ್ತಿ ಹೆಸರನ್ನ ತಗೊಳ್ಳೋದಾದ್ರೆ ಯಾರ ಹೆಸರನ್ನ ತಗೊಳ್ತೀರಿ ಮತ್ತು ಯಾಕೆ ಅನ್ನುವಂತಹ ವಿಚಾರವನ್ನು ಕೂಡ ಜನತೆ ಮುಂದೆ ಪ್ರಸ್ತಾಪ ಮಾಡ್ತೀರಿ?
ನಾನು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ನನ್ನ ತಂದೆಗೆ ಸಮಾನವಾದಂಥ ಡಿ ಆರ್ ತಂಬಾಕದವರ ಆಶ್ರಯದಲ್ಲಿ ಬೆಳೆದಂಥವನು. ಅವರ ನಿರ್ದೇಶನದ ಮೇರೆಗೆ ಒಂದು ಸಹಕಾರಿ ಸಂಘದಲ್ಲಿ ಸಣ್ಣ ನೌಕರನಾಗಿ ಬೆಳೆದು ಸುಮಾರು ಮೂವತ್ತು ವರ್ಷಗಳ ಕಾಲ ಅಲ್ಲಿ ನಿರ್ದೇಶಕನಾಗಿ, ಕೆ ಸಿ ಸಿ ಬ್ಯಾಂಕಿನ ನಿರ್ದೇಶಕನಾಗಿ, ಕರ್ನಾಟಕ ರಾಜ್ಯ ಮಾರಾಟ ಮಹಾಮಂಡಳದ ನಿರ್ದೇಶಕನಾಗಿ, IFFCO ಸಂಸ್ಥೆಯ ಒಬ್ಬ ನಿರ್ದೇಶಕನಾಗಿ ಸಹಕಾರಿ ರಂಗದ ಮುಖಾಂತರ ಬೆಳೆದಂಥವ್ರು. ನಾನು ಒಂದು ಕಾಲಕ್ಕೆ ರಾಜಕೀಯದಲ್ಲಿ ಹೋಗ್ಬೇಕಂತಕ್ಕಂಥ ಮನಸ್ಸು ಇದ್ದರೂ ಸಹಿತ ಇವತ್ತಿನ ಕಾಲದಲ್ಲಿ ರಾಜಕೀಯದಲ್ಲಿ ಇರುವುದಕ್ಕಿಂತ ಸಹಕಾರಿ ಮಂಗ ರಂಗದ ಮುಖಾಂತರ ಇವತ್ತು ಕರ್ನಾಟಕ ರಾಜ್ಯದ ಹಿರೇಕೆರೆ ತಾಲೂಕಿನ ಮತ್ತು ಹಾವೇರಿ ಜಿಲ್ಲೆಯ ರೈತರಿಗೆ ನನ್ನ ಸಹಕಾರಿ ಸಂಘದ ಮುಖಾಂತರ ಸೇವೆಯ ನಾನು ಮಾಡುವ ಅವಕಾಶವನ್ನು ಸಿಕ್ಕಿದ್ದು ನನ್ನ ಪುಣ್ಯ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ನಾನು ಬಿ ಜಿ ಬಣಕಾರರಂಥ ಒಬ್ಬ ಪ್ರಾಮಾಣಿಕ ರಾಜಕಾರಣಿಗಳಾದಂಥ ಈ ರಾಜ್ಯದ ಸ್ಪೀಕರಾಗಿ ನಿರ್ ಶಾಸಕರಾಗಿ ಬೆಳೆದಂಥವ್ರು. ಅವರ ರಾಜಕೀಯ ಚಟುವಟಿಕೆಯಲ್ಲಿ ಸಹಿತ ಅವರಿಗೆ ಒಬ್ಬ ಸ ಒಬ್ಬ ಒಬ್ಬ ಶಿಷ್ಯನಾಗಿ, ಅವರ ಅಳಿಯನಾಗಿ ಸೇವೆಯನ್ನು ಸಲ್ಲಿಸಿದಂಥ ಒಂದು ಗೌರವ ನನಗಿದೆ. ರಾಜಕಾರಣದಲ್ಲಿ ಸಹಕಾರಿ ರಂಗದಲ್ಲಿ ಬೆಳೆಯಬೇಕಾದರೆ ಉತ್ತಮವಾದ ಸಹಕಾರಿ ಸಂಘಗಳ ಸಹವಾಸ ಇರಬೇಕು. ರಾಜ್ಯದ ಜನತೆಗೆ, ರೈತರಿಗೆ ಸೇವೆಯನ್ನು ಮಾಡ್ತಕ್ಕಂಥ ಅವಕಾಶ ಸಿಗಬೇಕು. ಅದರ ಜೊತೆಗೆ ನಾನು ರಾ ನಾನು ಟಿ ಎ ಪಿ ಸಿ ಮುಖಾಂತರ ಅಷ್ಟೇ ಅಲ್ಲ, ಒಂದು ಶಿಕ್ಷಣ ಕ್ಷೇತ್ರದಲ್ಲಿಯೂ ಸಹಿತ ಡಿ ಆರ್ ತಂಬಾಕದವರ ಒಬ್ಬ ಮಗನಾಗಿ ನಾನು ಇವತ್ತು ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಅನೇಕ ಸಾಧನೆಯನ್ನು ಮಾಡಿದ್ದೇನೆ. ಕೇವಲ ನಾಲ್ಕನೇ ಕ್ಲಾಸಿನಿಂದ ಪ್ರಾರಂಭವಾದಂಥ ಈ ಶಿಕ್ಷಣ ಸಂಸ್ಥೆಯಲ್ಲಿ ನಾನು ಎಸ್ ಎಸ್ ಎಲ್ ಸಿ ಪಾಸಾದ ನಂತರ ಆ ಸಂಸ್ಥೆಯ ಒಬ್ಬ ಕ್ಲಾರ್ಕನಾಗಿ, ಆ ಸಂಸ್ಥೆಯಲ್ಲಿ ಒಬ್ಬ ಮ್ಯಾನೇಜರ್ನಾಗಿ ಬೆಳೆದು, ತದನಂತರ ಟಿ ಎ ಪಿ ಸಿ ಎಮ್ ಎಸ್ನ ನಿರ್ದೇಶಕನಾಗಿ ಇವತ್ತು ಆ ಸಂಸ್ಥೆ ಕರ್ನಾಟಕ ರಾಜ್ಯದಲ್ಲೇ ಅತ್ಯುನ್ನತವಾದಂಥ ಸ್ಥಾನದಲ್ಲಿ ಇವತ್ತು ಇರ್ತಾಯಿದೆ. ಹೀಗೆ ನಾನು ಸಹಕಾರಿ ರಂಗದ ಮುಖಾಂತರ ನನ್ನ ಸೇವೆಯನ್ನು ಪ್ರಾರಂಭ ಮಾಡಿ ಇವತ್ತು ಕರ್ನಾಟಕ ರಾಜ್ಯದ ಅಷ್ಟೇ ಅಲ್ಲ, ಇವತ್ತು ಈ ದೇಶದ ಒಂದು IFFCO ಸಂಸ್ಥೆ ಅಂತ ಹೆಸರಾದ ಸಂಸ್ಥೆಯಲ್ಲಿ ಇವತ್ತು ನಿರ್ದೇಶನಕ್ಕಾಗಿ ಸೇವೆಯನ್ನು ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದ್ದು. ಈ ರಾಜ್ಯದ ಯಾವುದೇ ಮೂಲೆಯಲ್ಲಿ ಇವತ್ತು ಗೊಬ್ಬರದ ಕೊರತೆ ಇದ್ದಾಗ ಸಹಿತ ಕರ್ನಾಟಕ ರಾಜ್ಯದ ಹಿರೇಕೆರೆ ತಾಲೂಕಿನಲ್ಲಿ ಒಂದು ಹಂತದಲ್ಲಿ ಹಾವೇರಿಯಲ್ಲಿ ಸುಮಾರು ವರ್ಷಗಳಿಂದ ಗೋಳಿಬಾರಾಗಿತ್ತು. ಅಂಥ ಹಂತದಲ್ಲಿಯೂ ಸಹಿತ ಹಿರೇಕೆರೆ ತಾಲೂಕಿನ ಒಬ್ಬ ಇವತ್ತು ಯಾವುದೇ ಭಾಗದಲ್ಲಿ ಗೊಬ್ಬರದ ರಾಸಾಯನಿಕ ಗೊಬ್ಬರದ ಕೊರತೆ ಇದ್ದರೂ ಸಹಿತ ಈ ತಾಲೂಕಿನಲ್ಲಿ ಸುಮಾರು ಹದಿನೈದು ಸಾವಿರ ಟನ್ ಗೊಬ್ಬರವನ್ನು ಮಾಡತಕ್ಕಂಥ ಮತ್ತು ರೈತರಿಗೆ ಬೇಕಾದಂಥ ಎಲ್ಲ ಗೊಬ್ಬರ, ಔಷಧ, ಆಹಾರಧಾನ್ಯವನ್ನು ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ನಮ್ಮ ಈ ಕೆ ಎ ಪಿ ಎಸ್ ಮುಖಾಂತರ ಸೇವೆಯನ್ನು ಸಲ್ಲಿಸತಕ್ಕಂಥ ಅವಕಾಶವನ್ನು ಇನ್ನೂ ನಾನು ಮುಂದುವರಿಸಿಕೊಂಡು ಬಂದಿದ್ದೇನೆ. ಅದರ ಜೊತೆಗೆ ಶಿಕ್ಷಣ ಸಂಸ್ಥೆಯನ್ನು ನನ್ನ ದೊಡ್ಡಪ್ಪನವರು ಪ್ರಾರಂಭ ಮಾಡಿದಂಥ ಒಂದು ಸಿ ಸಹಕಾರಿ, ಅದು ಮುಖ್ಯವಾಗಿ ಈ ರಾಜ್ಯದಲ್ಲಿ ಕೇವಲ ಮೂರು ಸಂಸ್ಥೆಗಳು ಮಾತ್ರ ಸಹಕಾರಿ ರಂಗದಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಮಾಡಿದೆ. ಒಂದು ಗದಗ, ಎರಡನೇದು ಹಾನಗಲ್ಲು, ಮೂರನೇದು ಹಿರೇಕೆರೂರು. ಅದರ ಜೊತೆಗೆ ನಮ್ಮ ಹಿರೇಕೆರೂರು ಟಿ ಎ ಪಿ ಈ ಒಂದು ಏನು ಶಿಕ್ಷಣ ಸಂಸ್ಥೆ ಇದೆ, ಇಲ್ಲಿ ಎಲ್ ಕೆ ಜಿಯಿಂದ ಹಿಡಿದು ಪಿ ಜಿವರೆಗೆ ನಮ್ಮ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿದಂಥ ಏಕೈಕ ಒಂದು ಶಿಕ್ಷಣ ಸಂಸ್ಥೆ ಅಂದರೆ ಸಹಕಾರಿ ರಂಗದಲ್ಲಿ ಪ್ರಾರಂಭ ಮಾಡಿದಂಥ ಹಿರೇಕೆರೂರು ಸಹಕಾರಿ ವಿದ್ಯಾವರ್ಧಕ ಸಂಘ ಈ ರಾಜ್ಯದಲ್ಲಿ ಅತ್ಯುನ್ನತವಾದ ಶಿಕ್ಷಣವನ್ನು ಅದು ಹಳ್ಳಿಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಕೊಡ್ತಕ್ಕಂಥ ಸಂಸ್ಥೆಯಾಗಿದೆ. ಈ ಸಂಸ್ಥೆಯಲ್ಲಿ ಸುಮಾರು ನಾಲ್ಕು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಿಕ್ಷಣವನ್ನು ಪಡೆದಿದ್ದು, ಐವತ್ತು ಪರ್ಸೆಂಟ್ ವಿದ್ಯಾರ್ಥಿನಿಯರು ಈ ಗ್ರಾಮಾಂತರ ಪ್ರದೇಶದಿಂದ ಬಂದಂಥ ವಿದ್ಯಾರ್ಥಿಗಳು ಶಿಕ್ಷಣ ಪಡೆದಿದ್ದು, ಈ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ಅನೇಕರು ಇವತ್ತು ಅನೇಕ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದಾರೆ, ಪರ ರಾಷ್ಟ್ರದಲ್ಲಿ ಸಹಿತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನನಗೆ ಮೂರು ಜನ ಹೆಣ್ಣು ಮಕ್ಕಳಿದ್ದು, ಅದರಲ್ಲಿ ಒಬ್ಬ ಮಗ ಗಂಡು ಮಗನಿದ್ದು, ಇವತ್ತು ಅವನು ಸಹಿತ ಬೆಂಗಳೂರಲ್ಲಿ ಒಂದು ದೊಡ್ಡ ಸಂಸ್ಥೆಯಲ್ಲಿ ಇವತ್ತು ಒಂದು ದೊಡ್ಡ ಸಂಸ್ಥೆಯಲ್ಲಿ ಇವತ್ತು ಸೇವೆಯನ್ನು ಮಾಡ್ತಕ್ಕಂಥ ಅವಕಾಶವನ್ನು ಇವತ್ತು ಜಾಗತಿಕ ಸಂಸ್ಥೆಯನ್ನು ಮಾಡ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾನೆ. ಮೂರು ಮಂದಿ ಹೆಣ್ಣು ಮಕ್ಕಳಲ್ಲಿ ನನ್ನ ಒಬ್ಬ ಮಗಳು ಬೆಂಗಳೂರಲ್ಲಿ ಇರ್ತಾಳೆ, ಇವತ್ತು ಒಬ್ಬ ಮಗಳು ರಾಣೆಬೆನ್ನೂರಲ್ಲಿ ಇರ್ತಾಳೆ. ಹೀಗೆ ಇವತ್ತು ಒಬ್ಬ ಮಗಳು ದಾವಣಗೆರೆಯಲ್ಲಿ ಇವತ್ತು ವಾಸವಾಗಿರ್ತಾ ಇದ್ದಾರೆ. ಇವತ್ತು ನಾನು ಒಂದು ಕಾಲಕ್ಕೆ ನಮಗೆ ಕನ್ನಡ ಶಾಲೆಯಲ್ಲಿ ಕಲಿತಕ್ಕಂಥ ಶಕ್ತಿ ಇರದೇ ಇದ್ದರೂ ಸಹಿತ ಒಂದು ಕನ್ನಡ ಶಾಲೆಯನ್ನು ಪ್ರಾ ಒಂದು ಕೆಲಸವನ್ನು ಮಾಡಿ ಇವತ್ತು ರಾಷ್ಟ್ರ ಮಟ್ಟದ ಇವತ್ತು ಏನು ಒಂದು ಪಿ ಜಿ ಅಂತ ಇದೆ, ಒಂದು ಡಾಕ್ಟ್ರೇಟ್ ಪದವಿಯನ್ನು ಕೊಡ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಆ ಸಹಕಾರಿ ಸಂಘದ ಗೌರವದ ಕಾರ್ಯದರ್ಶಿಯಾಗಿ ಸಹಕಾರಿ ರಂಗದ ಮುಖಾಂತರ ಈ ರಾಜ್ಯದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿ ಕೆಲಸ ಮಾಡ್ತಕ್ಕಂಥ ಹಾಗೆ ರೈತರಿಗೆ ಒಂದು ಏನು ಬೇಕು ಬೇಡ ಅಂತಕ್ಕಂಥ ಗೊಬ್ಬರ ಇರ್ಬೋದು, ಆಹಾರ ಧಾನ್ಯ ಇರ್ಬೋದು, ಇಂಥ ವಸ್ತುಗಳನ್ನು ಪ್ರಾರಂಭ ಮಾಡ್ತಕ್ಕಂಥ ಸುಮಾರು ಹದಿನಾಲ್ಕು ಸಾವಿರ ಕೋಟಿಯ ವ್ಯವಹಾರವನ್ನು ಮಾಡ್ತಕ್ಕಂಥ ಒಂದು ಸಂಸ್ಥೆಯನ್ನು ಬೆಳೆದಂಥ ಈ ರಾಜ್ಯದಲ್ಲೇ ಒಂದು ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥ ಸಂಸ್ಥೆಯನ್ನು ಬೆಳೆದು ಇವತ್ತು ರಾಜ್ಯ ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿಯೂ ಸಹಿತ ಇವತ್ತು ಸಹಕಾರಿ ರಂಗದಲ್ಲಿ ನನಗೆ ಉನ್ನತವಾದ ಸ್ಥಾನವನ್ನು ನೀಡಿ ಗೌರವವನ್ನು ತೆಗೆದುಕೊಂಡಂಥ ಅಭಿಮಾನ ನನಗಿದೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸಿ, ಇವತ್ತು ತಾವೇನು ಬಂದಿದ್ದೀರಿ ನನ್ನ ಜೊತೆಗೆ ಇವತ್ತು ತಾವು ಒಂದು ಒಂದು ಅನೇಕ ಸಲಹೆ ಸೂಚನೆಗಳು ತೆಗೆದುಕೊಂಡು ಮುಂದೆ ನನಗೆ ಈಗಾಗಲೇ ಎಂಬತ್ತೈದು ವರ್ಷಗಳಾಗಿದ್ದರೂ ಸಹಿತ ನಾನು ನನ್ನ ನನ್ನ ಹೆಂಡತಿ ಆದಂಥ ಶಕುಂತಲಾ ಪಾಟೀಲ್ ಅವರು ಒಂದು ಗ್ರಾಮಾಂತರ ಪ್ರದೇಶದಿಂದ ಬಂದಂಥವರು. ನನ್ನ ಜೊತೆ ಹಳ್ಳಿಯಲ್ಲಿ ಸುಮಾರು ವರ್ಷಗಳ ಕಾಲ ನನ್ನ ಮಾಹಿತಿ ಮುಚ್ಚಳಲ್ಲಿ ಇದ್ದು ನನ್ನ ಜೊತೆಗೆ ಸಹಕರಿಸಿ ನನ್ನ ಕುಟುಂಬದ ಸಹಕಾರದಿಂದ, ಶಕುಂತಲೆಯವರ ಸಹಕಾರದಿಂದ, ನನ್ನ ಮಕ್ಕಳ ಸಹಕಾರದಿಂದ ಇವತ್ತು ನನ್ನ ಮಗ, ನನ್ನ ಮಕ್ಕಳು ಸಹಿತ ಅಮೇರಿಕಾದಲ್ಲಿ, ನನ್ನ ಅಳಿಯ ಮತ್ತು ನನ್ನ ಮಗಳು ಸಹಿತ ಅಮೇರಿಕಾದಿಂದ ಚಿಕಾಗೋದಲ್ಲಿ ಇವತ್ತು ಸೇವೆಯನ್ನು ಮಾಡ್ತಕ್ಕಂಥ ಒಬ್ಬ ಹಳ್ಳಿಯಲ್ಲಿ ಹುಟ್ಟಿದಂಥ ನನ್ನಂಥವರು ನನ್ನ ಮಕ್ಕಳು, ನನ್ನ ಅಳಿಯರು ಸಹಿತ ಇವತ್ತು ಇವತ್ತು ಅಮೇರಿಕಾದಲ್ಲಿ ಚಿಕ್ಕ ನನ್ನ ಅಳಿಯರು ಸಹಿತ ಸೇವೆಯನ್ನು ಮಾಡ್ತಕ್ಕಂಥ ದೊಡ್ಡ ಪ್ರ ಇದೊಂದು ನನಗೆ ಅಭಿಮಾನ. ಯಾವ ಮನುಷ್ಯ ಪ್ರಾಮಾಣಿಕವಾಗಿ ತನ್ನ ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡ್ತಾನೆ, ತನ್ನ ಎಲ್ಲ ಕೆಲಸವನ್ನು ಮಾಡ್ತಾನೆ, ಅವನಿಗೆ ಒಂದು ಹಳ್ಳಿಯಲ್ಲಿ ಬೆಳೆದಂಥನೂ ಸಹಿತ ಅಮೇರಿಕಾ ದೇಶದಲ್ಲಿ ಇರ್ತಕ್ಕಂಥ ಮಕ್ಕಳು ಅಳಿಯಂದರು ಸಹಿತ ಇರ್ತಕ್ಕಂಥದ್ದು ಇದು ಒಂದು ಉದಾಹರಣೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.